ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗುರುವಾರ ಸಂಜೆ ವೋಟಿಂಗ್ ಲೈನ್ಸ್ ಪ್ರಕಾರ ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ, ಅದಲ್ಲದೆ ಇವತ್ತು ಮೋಕ್ಷದ ಹನುಮಂತು ಹಾಗೂ ತ್ರಿವಿಕ್ರಮ್ ಅವರ ಜರ್ನಿ ಬಗ್ಗೆ ಬಿಗ್ ಬಾಸ್ ಹೇಳಿದ ಬಗ್ಗೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಫಿನಾಲೆಗೆ ಇನ್ನೇನು ಒಂದೇ ದಿನ ಬಾಕಿ ಇದೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಇನ್ನೇನು ಶನಿವಾರ 11 ಗಂಟೆ ಒಳಗೆ ಎಲ್ಲ ವೋಟಿಂಗ್ ಲೈನ್ಸ್ ಕೂಡ ಕ್ಲೋಸ್ ಆಗ್ತವೆ. ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾರು ವಿನ್ನರ್ ಯಾರು ವಿನ್ನರ್ ಅಂತ. ನಾನು ಶನಿವಾರ 4 ಗಂಟೆ ಒಳಗೆ ನಿಮಗೆ ಕನ್ಫರ್ಮಾಗಿ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತೀನಿ ಯಾರು ವಿನ್ನರ್ ಅನ್ನೋದ್ರ ಬಗ್ಗೆ. ಅದಂತೂ ನಿಜ. ಅದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮರದೆ. ಅದಲ್ಲದೆ ಬಿಗ್ ಬಾಸ್ ಮನೇಲಿ ಈಗಾಗಲೇ ಎಲ್ಲರಿಗೂ ಬಿಗ್ ಬಾಸ್ ಅವರ ಚಿಕ್ಕದಾಗಿ ಒಂಥರ ಅವ್ರ ಬಗ್ಗೆ ಇಂಟ್ರೊಡ್ಯೂಸ್ ಕೊಡ್ಕಂತ ಅವ್ರ ಬಿಗ್ ಬಾಸ್ ಜರ್ನಿ ಹೇಗಿತ್ತು ಅಂತೇಳಿ ಬಿಗ್ ಬಾಸ್ ಅವ್ರ ಬಗ್ಗೆ ಹೇಳ್ತೀರಂತ, ಇದಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದಲ್ಲದೆ ಈ ವಾರದ ಗುರುವಾರ ಸಾಯಂಕಾಲ ವೋಟಿಂಗ್ ನೋಡೋದಾದರೆ, ಇವತ್ತು ಸಾಯಂಕಾಲ ವೋಟಿಂಗ್ ಲೈನ್ ಪ್ರಕಾರ 6ನೇ ಸ್ಥಾನದಲ್ಲಿ ಬಂದು ಈಗ ರಜತ್ ಅವ್ರು ಇದ್ದಾರೆ ಅಂತ ಹೇಳ್ಬೋದು. ಇವರು ಬೆಳಿಗ್ಗೆ ಎಲ್ಲ ಇವರು 4ನೇ ಸ್ಥಾನದಲ್ಲಿ ಇದ್ರು, ಈಗ ಇದ್ದಕ್ಕಿದ್ದಂಗೆ ಇವರು ಮತ್ತೆ 6ನೇ ಸ್ಥಾನದಲ್ಲಿ ಕುಸ್ತಿ ಅಂತ ಹೇಳ್ಬೋದು. ರಜತ್ ಅವ್ರದ್ದು ವೋಟಿಂಗ್ ಇವರು ಟಾಪ್ 6ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು ರಜತ್ ಅವರು. ನೆಕ್ಸ್ಟ್ ಬಂದು ಟಾಪ್ ಫೈನಲ್ ಬಂದು ಮಂಜಣ್ಣ ಅವ್ರು ಬಂದಿದ್ದಾರೆ. ಹೌದು, ಟಾಪ್ ಫೈನಲಿ ಮಂಜಣ್ಣ ಅವ್ರು ಏನಾದರೂ ನಾನು ಒಂದು ಮಂಜಣ್ಣ ವಿಷಯದ ಬಗ್ಗೆ ಬೇಜಾರು ಅಂತಂದರೆ, ಇವರು ಸ್ಟಾರ್ಟಿಂಗ್ನಲ್ಲಿ ಎಷ್ಟು ಚೆನ್ನಾಗಿ ಆಡ್ತಿದ್ರು ಅಂದರೆ ಮಂಜಣ್ಣ ಅವರು ನೋಡಿದ್ರೆ ಇದು ಇವ್ರು ಬಿಗ್ ಬಾಸ್ ಮೆಟ್ರಲ್ ಅನ್ನೋ ರೀತಿ ಥರ ಆಟ ಆಡ್ತಿದ್ರು ಮಂಜಣ್ಣವರು. ಆದರೆ ಇವಾಗ ಬರ್ತಾ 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 ಇವ್ರು ಗ್ರಾಫ್ ಹಿಂಗೆ ಮೇಲಿದ್ದಿದೆ ಇಳ್ಕೊಂತ ಹೋಗುತ್ತೆ ಅಂತಲೇ ಹೇಳ್ಬೋದು. ಇವ್ರು ಮೊದಲಿಂದ ಇದ್ದಾಗ ಆಡಿದಾಗ ಆಡಿದ್ರು ಇವರು ಟಾಪ್ನಲ್ಲಿ ಬರ್ದಿದ್ರು ಅಂತ ಹೇಳ್ಬೋದು. ಇವರೇ ವಿನ್ನರ್ ಆದರೂ ಏನು ಡೌಟ್ ಇರ್ತಿದ್ದಿಲ್ಲ. ಇವ್ರಿಗೆ 5ನೇ ಸ್ಥಾನದಲ್ಲಿದ್ದಾರೆ ಹೇಳಿದ್ರೆ ವೋಟಿಂಗ್ ಲೈನ್ ಪ್ರಕಾರ ಇವರು 5ನೇ ಸ್ಥಾನದಲ್ಲಿದ್ದಾರೆ. 4ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದರೆ ಅದು ಬಂದು ಮೋಕ್ಷದವ್ರು ಇದ್ದಾರೆ 4ನೇ ಸ್ಥಾನದಲ್ಲಿ. ಹೌದು, ಮೋಕ್ಷದವ್ರು ಬಿಗ್ ಬಾಸ್ ಜರ್ನಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದರೆ ಇವರು ಒಂದ್ಸಲನೂ ಜೈಲಿಗೆ ಹೋಗಿಲ್ಲ ಹಾಗೂ ಕ್ಯಾಪ್ಟನ್ ಕೂಡ ಆಗಿಲ್ಲ ಅಂತ ಬಿಗ್ ಬಾಸ್ ಇವತ್ತು ಮೆನ್ಷನ್ ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲದೆ ಮೋಕ್ಷದವ್ರು ಸ್ಟಾರ್ಟಿಂಗ್ ಬಂದು ಸುಮ್ಮನೆ ತುಂಬಾ ಸೈಲೆಂಟ್ ಇದ್ರು ಅಂದ್ಕೊಬೋದು. ಇವ್ರು ಹೋಗ್ಬಿಡ್ತಾರೆ ಏನಾದ್ರು ಎಲ್ಲರೂ ಅಂದ್ಕೊಂಡ್ರು. ಆದರೆ ಅವ್ರು ಯಾವ ರೀತಿ ಬ್ಯಾಕ್ ಆದ್ರು ನೋಡ್ರಿ, I am back ಅಂತೇಳಿ ಆ ರೀತಿ ಬ್ಯಾಂಗಾಗಿ ಬಂದರು. ಇವಾಗ ಟಾಪ್ ಫಿನಾಲೆ ಕೂಡ ಇದ್ದಾರೆ ಇವರು ಟಾಪ್ 6ನಲ್ಲಿ. ಇವರ ಸಾಯಂಕಾಲ ವೋಟಿಂಗ್ ಪ್ರಕಾರ ಇವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅಂದರೆ ಅದು ಬಂದು 4ನೇ ಸ್ಥಾನದಲ್ಲಿದ್ದಾರೆ. 3ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದರೆ ಅದು ಬಂದು ಭವೇಗೌಡ ಅವರು ಇದ್ದಾರೆ. ಹೌದು, ಭವೇಗೌಡ ಅವ್ರದ್ದು ಜರ್ನಿ ನೋಡ್ಕೊಂತ ಹೋದ್ರೆ ಅವ್ರದ್ದು ಫಸ್ಟ್ ಹಿಂಗೆ ಹಿಂಗಿತ್ತು, ಆಮೇಲೆ ಗ್ರಾಫ್ ಏರ್ಕಂತಾನೆ ಹೋಯ್ತು ಅಂತ ಹೇಳ್ಬೋದು. ಅದಲ್ಲದೆ ಅವರು ಟಾಸ್ಕ್ಗಳನ್ನು ತುಂಬಾ ಅದ್ಭುತವಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇವ್ರದ್ದು ನಾಳೆ ಬಿಗ್ ಬಾಸ್ ಇಂದ ಇವ್ರ ಕಡೆ Bigg Boss journey, Bigg Boss ಹೇಳ್ತಾರಲ್ಲ ಅವ್ರ ಜರ್ನಿ ಬಗ್ಗೆ, ಅದು ನಾಳೆ ಇದೆ ಅಂತಾರೆ. ಇವ್ರದ್ದು ರಜತ್ ಹಾಗೂ ಮಂಜಣ್ಣವ್ರದ್ದು ನಾಳೆ ಇದೆ. ಇವ್ರ ಮೂರ್ದು ನೋಡಬೇಕು ಯಾವ ರೀತಿ ಹೇಳ್ತಾರೆ ಬಿಗ್ ಬಾಸ್ ಇವ್ರ ಜರ್ನಿ ಬಗ್ಗೆ ಅಂತೇಳಿ. ಅದಲ್ಲದೆ ಭವೇಗೌಡರು ಬೆಳಿಗ್ಗೆ ಮಟ್ಟ ಟಾಪ್ 2ನಲ್ಲಿದ್ದರೆ ಇವಾಗ ಒಂದು ಸ್ವಲ್ಪ ಗ್ರಾಫ್ ವೋಟಿಂಗ್ ಲೈನ್ ಪ್ರಕಾರ ಒಂದು ಸ್ವಲ್ಪ ಗ್ರಾಫ್ ಹಿಡಿದಿದೆ ಅಂತ ಹೇಳ್ಬೋದು.
Bigg Boss journey ಬಗ್ಗೆ ನಾಳೆ ತೋರಿಸ್ತಾರೆ.
ಇವ್ರು 3ನೇ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಬಂದು 2ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದರೆ ಅದು ಬಂದು ಹನುಮಂತ್ ಅವರು ಇದ್ದಾರೆ. ಹನುಮಂತ್ ಅವರು ಲೇಟಾಗಿ ಬಂದರು, ಲೇಟೆಸ್ಟಾಗಿ ಇದು ಎಂಟರ್ಟೈನ್ಮೆಂಟ್ ಕೊಟ್ಟರು ಅಂತ ಹೇಳ್ಬೋದು. ಅವ್ರು 21 ದಿವಸ ಆದಮೇಲೆ ಬಂದರು ಬಿಗ್ ಬಾಸ್ ಮನೆಗೆ. ಆದರೆ ಇವ್ರು ಯಾರಿಗೇನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಆಟ ಆಡಿದ್ರು ಅಂತ ಹೇಳ್ಬೋದು ಹನುಮಂತ್ ಅವರು.
ಈಗ ಇವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅಂತಂದರೆ ವೋಟಿಂಗ್ ಲೈನ್ಸ್ ಪ್ರಕಾರ ಇವರು ಎರಡನೇ ಸ್ಥಾನದಲ್ಲಿದ್ದಾರೆ. ಹಾಗೆ ನಂಬರ್ 1ನಲ್ಲಿ ಯಾರಿದ್ದಾರೆ ಅಂತಾರೆ, ಅದು ಬಂದು ತ್ರಿವಿಕ್ರಮ್ ಅವರಿದ್ದಾರೆ. ಅತಿ ಹೆಚ್ಚು ವೋಟ್ ಪಡ್ಕೊಂಡು ಗುರುವಾರ ಸಾಯಂಕಾಲ ಮತ್ತು ಫುಲ್ ಇವತ್ತು ಗುರುವಾರ ಫುಲ್ ನೋಡಿ ವೋಟಿಂಗ್ ಲೈನ್ ಪ್ರಕಾರ ನೋಡಿದರೆ ತ್ರಿವಿಕ್ರಮ್ ಅವರೇ ಫಸ್ಟ್ ಇದ್ದಾರೆ ಅಂತ ಹೇಳ್ಬೋದು. ವೋಟಿಂಗ್ ಲೈನ್ ಪ್ರಕಾರ ಇವ್ರು ಗೆದ್ದರು ಗೆಲ್ಬೋದು, ಯಾಕಂದರೆ ತುಂಬಾ ಕಾಂಪಿಟೇಷನ್ ಇದೆ ಅಂತ ಹೇಳ್ಬೋದು. ಇನ್ನೇ ನಿಮ್ಗೆ ಇಷ್ಟವಾದ ಕಂಟೆಸ್ಟೆಂಟ್ಗಳು ಯಾರಿದ್ದಾರೋ ಹೋಗಿ ತಪ್ಪದೆ ಓಟ್ ಹಾಕ್ರಿ. ಇನ್ನು ಒಂದು ದಿವಸ ಅಷ್ಟೇ ಬ್ಯಾಲೆನ್ಸ್ ಇರೋದು. ಶನಿವಾರ 11 ಗಂಟೆಗೆ ಎಲ್ಲ ವೋಟಿಂಗ್ ಲೈನ್ ಕ್ಲೋಸ್ ಆಗುತ್ತೆ. ಆಮೇಲೆ ನೀವು ಆಮೇಲೆ ಎಲ್ಲ ಮುಗ್ದ ಅವ್ರು ಗೆಲ್ಲಬೇಕಿತ್ತು ಇವ್ರು ಗೆಲ್ಲಬೇಕಿತ್ತು ಅಂದ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಹೋಗಿ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗಳಿಗೆ ಹೋಗಿ ಇವಾಗಲೇ ಓಟ್ ಹಾಕ್ರಿ. ಇನ್ನೂ ವೋಟಿಂಗ್ ಲೈನ್ಸ್ ಓಪನ್ ಇದೆ, ಯಾರೆಲ್ಲ ಓಟ್ ಹಾಕಿಲ್ಲ ಈಗ ಹೋಗಿ ಓಟ್ ಹಾಕ್ರಿ ಅಂತ ಕೇಳ್ಕೊತೀನಿ. ಅದಲ್ಲದೆ ಇವತ್ತಿನ Bigg Boss ಕಂಟೆಸ್ಟೆಂಟ್ಗಳ ಜರ್ನಿ ಬಗ್ಗೆ ಹೇಳ್ತಾರಲ್ಲ, ಅದ್ರಲ್ಲಿ ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಹನುಮಂತ ಅವ್ರದ್ದು ಇವತ್ತು 3 ಜನದ ಹೇಳಿದ್ದಾರೆ. ಅದಲ್ಲದೆ ನಾಳೆ ಇವರು ಇನ್ನೂ 3 ಜನ ಇರುತ್ತೆ. ಅದು ಬಂದು ಭವ್ಯಗೌಡ, ಮಂಜಣ್ಣ ಹಾಗೂ ರಜತ್ ಅವ್ರದ್ದು ಇರುತ್ತೆ. ಅದಲ್ಲದೆ ಇಷ್ಟು ಇವತ್ತು ನಡೆದ್ರೆ ಈ 3 ಜನರಲ್ಲಿ ನಿಮಗೆ ಯಾರ ಜರ್ನಿ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಯಾರು ಬಿಗ್ ಬಾಸ್ ಗೆಲ್ತಾರೆ, ನೀವು ಯಾರಿಗೆ ಓಟ್ ಹಾಕ್ತೀರ ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.